ಅಸ್ಸಲಾಮು ಅಲೈಕುಮ್. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ದುಡ್ಡಿನ ಸಮಸ್ಯೆ, ದುಡ್ಡಿಗೆ ಕಷ್ಟ ಎಲ್ಲ ಮನುಷ್ಯರಿಗೂ ಅಂದರೆ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಅದೇ ಇರುತ್ತೆ. ದುಡ್ಡು ಇರೋರು ಏನು ಮಾಡ್ತಾರೆ, ಅವರು ಅವರ ಹತ್ರ ಇರುತ್ತೆ. ಅವರು ಕೆಲವರಿಗೆ ಕಷ್ಟ ಇರುತ್ತೆ, ಅವರಿಗೆ ಸಾಲ ಕೊಟ್ಟಿರ್ತಾರೆ. ಅಂದರೆ ಅವರು ಇವ್ರ ಟೈಮ್ಗೆ ಕೊಡೋದಿಲ್ಲ. ಮತ್ತು ಕೆಲವ್ರಿಗೆ ಎಷ್ಟೋ ಪ್ರಾಬ್ಲಮ್ ಇರುತ್ತೆ, ಫೀಸ್ಗಳು ಕಟ್ಟಬೇಕು, ಸ್ಕೂಲ್ ಫೀಸ್ ಕಟ್ಟಬೇಕು, ಮತ್ತು ಏನೇನೋ ಪ್ರಾಬ್ಲಮ್ ಇಲ್ಲ ಅಂತಿಲ್ಲ, ಎಲ್ಲ ಪ್ರಾಬ್ಲಮ್ಮು ದುಡ್ಡಿಂದೇ ಇರುತ್ತೆ. ದುಡ್ಡಿನ ಸಮಸ್ಯೆ ಯಾರ ಮನೆಯಲ್ಲಿ ಇರೋದಿಲ್ಲ, ಎಲ್ಲ ಮನೆಯಲ್ಲಿ ದುಡ್ಡಿನ ಸಮಸ್ಯೆ ಇದ್ದೇ ಇರುತ್ತೆ. ಅಂಥ ಟೈಮಲ್ಲಿ ನಾವೇನು ಮಾಡಬೇಕಂದ್ರೆ ಓದಬೇಕು. ಏನು ಓದಬೇಕು ಅಂದರೆ ಸೂರೆ ಕೌಸರ್. ಸೂರೆ ಕೌಸರನ 40 ಬಾರಿ ಓದಬೇಕು. 40 ಬಾರಿ. ಟೈಮ್ ಯಾವ ಟೈಮ್? ತಹಜುದ್ ಟೈಮಲ್ಲಿ, ತಹಜುದ್ ನಮಾಜಿನ ನಂತರ ಅದನ್ನು ಓದಬೇಕು. 40 ಬಾರಿ ಓದಬೇಕು. ದರೂದ್ ಇಬ್ರಾಹಿಂ ಓದಬೇಕು. ಒಂದು 11 ಬಾರಿ ದರೂದ್ ಇಬ್ರಾಹಿಂ ಓದ್ಬಿಟ್ಟು ನಂತರ ಸೂರೆ ಕೌಸರನ 40 ಬಾರಿ ಓದಬೇಕು. ಮತ್ತೆ 11 ಬಾರಿ ದರೂದ್ ಇಬ್ರಾಹಿಮನ್ನು ಓದಬೇಕು. ನಂತರ ಅಳ್ತಾ ಅಳ್ತಾ ಅಲ್ಲಾ ಹತ್ರ ನಮ್ಮ ಬೇಡಿಕೆಯನ್ನು ನಾವು ಅಲ್ಲಾ ಮುಂದೆ ಇಡಬೇಕು. ನಿಮಗೆ ಏನು ಬೇಕೋ ಅದನ್ನು ಕೇಳಬಹುದು ನಾವು. ನಮಗೆ ಏನು ತಾನೇ ಸಮಸ್ಯೆ ಇದೆ ಅಂದರೆ ನಾವು ಓದೋದು ತಪ್ಪಾಗಬಾರ್ದು, ಒಂದೂ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಬಾರ್ದು. ಓದೋ ಟೈಮಲ್ಲಿ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಿದ್ರು ಅದು ತಪ್ಪಾಗಿರುತ್ತೆ. ಅದಕ್ಕೆ ಅದು ಓದೋ ಅರ್ಥನೇ ಬೇರೆ ಆಗ್ಬಿಡ್ತದೆ. ಅದಕ್ಕೆ ನಾವೇನು ಮಾಡಬೇಕು, ಸೂರೆ ಕೌಸರ್ ಓದುವಾಗ ಅದನ್ನು ನೋಡಬೇಕು. ನಮಗೆ ಬಂದಿಲ್ಲ ಅಂದರೆ ಯಾರ ಹತ್ರನಾದರೂ ಕೇಳಬೇಕು, ಓದ್ಕೊಳ್ಬೇಕು. ಇದು ನಾನು ಓದ್ತಾ ಇದ್ದೀನಿ ನೋಡಿ, ಒಂದಾದರೂ ಸ್ಪೆಲ್ಲಿಂಗ್ ಏನಾದರೂ ಮಿಸ್ಟೇಕ್ ಇದೆಯಾ, ನಾನು ಓದೋದು ತಪ್ಪಾಗಿದೆಯಾ ಅಂತ ಕೇಳಿ. ಅದು ನಾವು ಓದು ಬಂದು ಯಾವ ಟೈಮಲ್ಲಿ ಯಾರ ಹತ್ರನಾದರೂ ಕೇಳ್ಬೋದು, ಅದು ತಪ್ಪೇನಿಲ್ಲ. ಒಂದೊಂದು ಸ್ಪೆಲ್ಲಿಂಗು ಮಿಸ್ಟೇಕ್ ಆಗಬಾರ್ದು. ದರೂದೆ ಇಬ್ರಾಹಿಮು ಅಷ್ಟೇ, ನೀವು ಓದಿ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗ್ದಿರಾನೆ ತಪ್ಪಾಗ್ದಿರಾನೆ ಓದಿ, ಒಂದು ಬಿಡಬಾರ್ದು. ನಾವು ಏನೋ ಓದ್ತಾನೆ ಹೋಗ್ತೀವಿ, ಎಷ್ಟೋ ಬಿಟ್ಬಿಡ್ತೀವಿ, ಎಷ್ಟೋ ಬಿಟ್ಬಿಡ್ತೀವಿ, ನಾವು ತಪ್ಪು ತಪ್ಪಾಗಿ ಓದ್ತೀವಿ. ಆ ಥರ ಓದಬಾರ್ದು, ಕರೆಕ್ಟಾಗಿ ಓದಬೇಕು. ಆವಾಗ ಅದು ನಮಗೆ ನಾವು ಕೇಳೋದು ಸಿಗುತ್ತೆ. ದರೂದ್ ಇಬ್ರಾಹಿಂ ಅಷ್ಟೇ, ಅದು ಒಂದು ಸ್ಪೆಲ್ಲಿಂಗ್ ಕೂಡ ಮಿಸ್ಟೇಕ್ ಆಗಬಾರ್ದು. ಆವಾಗ ನಮಗೆ ನಾವು ಕರೆಕ್ಟಾಗಿ ಓದ್ತಾ ಇದ್ರೆ ನಾವು ಕೇಳೋದು ನಮಗೆ ಸಿಗುತ್ತೆ ಅಂತ ಅಲ್ಲ ಮೇಲೆ ನಮಗೆ ನಂಬಿಕೆ ಇರುತ್ತೆ. ದೇವರಂದರೆ ಎಲ್ಲ ಒಂದೇ. ಅಂದರೆ ನಾವು ಅದನ್ನು ಬೇರೆ ಬೇರೆ ಅನ್ಕೊತೀವಿ, ಅಂದರೆ ಆ ಥರ ಅಲ್ಲ. ನಾವು ಓದೋದ ಮೇಲೆ ಹೋಗುತ್ತೆ, ಹೇಗೆ ಓದಬೇಕು ಅದು. ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗ್ದಿರ, ಒಂದು ತಪ್ಪಾಗ್ದಿರ, ತಪ್ಪಾಗ್ಬಿಟ್ರೆ ಅದು ಅರ್ಥನೇ ಬೇರೆ ಆಗುತ್ತೆ. ಅದಕ್ಕೆ ತಪ್ಪಾಗ್ದಿರ ಓದಿ, ಓದಿಬಿಟ್ಟು ನೀವು ಕೇಳಿ, ನೀವು ಏನು ಕೇಳಿರ್ತೀರೋ ಅದು ಎಷ್ಟನ ದುಡ್ಡಾಗಿರಲಿ, ಅದು ನಿಮ್ಮ ಕೈಗೆ ಸಿಗುತ್ತೆ ಇನ್ಶಾ ಅಲ್ಲಾ. ಇದು ಓದಿ, ಓದ್ಬಿಟ್ಟು 40 ಬಾರಿ ಓದಿ, ಓದ್ತಾನೆ ಇರಿ. ನಿಮ್ಮ ಕೈಗೆ ಬರೋವರೆಗೂ ನೀವು ಓದ್ತಾನೆ ಇರಿ. ಒಂದಿನ ಓದ್ಬಿಟ್ಟು ಸಿಕ್ಕಿಲ್ಲ ಅಂತ ಅಂದ್ಕೊಳ್ಬಾರ್ದು, ಓದಬೇಕು. ಒಂದಿನ ಓದಿದ್ರು ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಇಲ್ದಿರ ಓದ್ಬಿಟ್ರೆ ನಿಮಗೆ ಇನ್ಶಾಲ್ಲ ಅಲ್ಲ ಕೊಡ್ತಾನೆ ಅನ್ನೋ ನಂಬಿಕೆ ಇರಬೇಕು. ಇಲ್ಲ, ನಾವು ಇವತ್ತು ತಪ್ಪಾಗಿ ಓದಿದ್ದೀವಿ, ನಾಳೆ ಓದೋಣ, ಇನ್ನೂ ಕ್ಲೀನಾಗಿ ಓದೋಣ, ಆ ಥರ ಓದ್ತಾನೆ ಇರಿ, ಓದ್ತಾನೆ ಇರಿ, ಇನ್ಶಾಲ್ಲ ಸಿಗುತ್ತೆ. ಅಸ್ಸಲಾಮು ಅಲೈಕುಮ್.